Hi hello ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಈಗ ನೋಡಿರಿ, ನಾಷ್ಟಕ್ಕೆ ಸ್ವಲ್ಪ ಅವಲಕ್ಕಿ ಹೆಚ್ಚಿದೆ ರೀ. ಅವಲಕ್ಕಿ ಅದನ್ನ ನಾಷ್ಟ ಮಾಡಿಬಿಟ್ಟಿರಿ ಫ್ರೆಂಡ್ಸ. ನಮ್ಮನೆ ಅಮ್ಮ ಮತ್ತು ಇಲ್ಲೇ ಅದಾರ್ರಿ. ಅದಕ್ಕೆ ಮತ್ತೆ ಒಂದು ಸ್ವಲ್ಪ ನಾಷ್ಟ ಏನು ಮಾಡಿದ್ದೇ ಇಲ್ರಿ. 3-4 ದಿನ ಆಗಿತ್ತು ರೀ ನಾಷ್ಟನೂ ಏನು ಮಾಡಿದ್ದಿಲ್ಲ ರೀ. ಬರೇ ಒಗ್ಗರಣೆನ ಒಗ್ಗರಣೆನ ಮಾಡಾಕತ್ತಿದ್ದೆ ರೀ. ಅದ್ರ ಸಂಬಂಧ ಇವತ್ತೊಂದು ಸ್ವಲ್ಪ ಅವಲಕ್ಕಿ ತರಿಸಿ ಅವಲಕ್ಕಿ ಹಚ್ಚಿದ್ದೆ ರೀ. ಅಮ್ಮನೂ ನಾಷ್ಟ ಮಾಡಿದ್ರು, ನಾನು ನಾಷ್ಟ ಮಾಡ್ಕೊಂಡು ಈಗ ಒಂದು ಸ್ವಲ್ಪ ಇನ್ನು ಒಂದು ಮನೆ ಕೆಲಸ ಐತಲ್ರಿ, ಅದನ್ನು ಕೆಲ್ಸದ ಮನೆ ಮಾಡ್ಕೊಂಡು ಬಂದು ಸ್ವಲ್ಪ ಹಿಂಡಿ ಕುಟ್ಟಿಸ್ಕೊಂಡು ಬರ್ಬೇಕು ರೀ. ಖಾರ ಪುಡಿ ಕುಟ್ಟಿಸ್ಕೊಂಡು ಬರ್ಬೇಕು ರೀ. ಯಾಕಂದ್ರೆ ಮೊನ್ನೆ ಅಮ್ಮ ತಂದಿದ್ರಲ್ರಿ ನಿನ್ನೆ, ಅದನ್ನ ಒಣಗಿಸಿದ್ವಿ ರೀ. ಈಗ ಒಂದು ಸ್ವಲ್ಪ ಮಸಾಲೆ ಎಲ್ಲ ತೊಗೊಂಡು ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಒಂದು ಸ್ವಲ್ಪ ಹಿಂಡಿ ಕುಟ್ಟಿಸ್ಕೊಂಡು ಬರ್ತೇನೆ ರೀ. ಹೋಗಿ ನಮ್ಮ ಮನೆಯವರು ರೆಡಿ ಆಗತ್ತಾರ ರೀ. ನಾನು ಅಷ್ಟೇ ತನಕ ಅಂದ್ರೆ ಒಂದೇ ಒಂದು ಐತಲ್ರಿ, ಒಂದು 5-10 ನಿಮಿಷದಾಗ ಆಗ್ತೈತೆ ರೀ ಮನೆ ಕೆಲಸ. ಹೋಗಿ ಬಂದು ಬಿಡ್ತೇನೆ ರೀ. ನೋಡ್ರಿ, ಈಗ ಗಿರಣಿಗೆ ಖಾರ ಪುಡಿ ಹಾಕಿಸ್ಕೊಂಡು ಬರ್ಬೇಕಂತಂದು ಸ್ವಲ್ಪ ಮಸಾಲೆ ಹುರ್ಕೊಳಕತ್ತೇನೆ ರೀ. ಚಕ್ಕೆ, ಏಲಕ್ಕಿ, ಆಮೇಲೆ ಮೆಣಸು ಕಾಳು ಅದು ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೇನೆ ರೀ. ಫಸ್ಟ್ ನಾನದು ಕೊತ್ತಂಬರಿ ಕಾಳನ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಹೊರಗಡೆ ತೆಗ್ದಿದ್ದೀನಿ ರೀ ಅದನ್ನ ಎಲ್ಲ. ಈಗ ಇದಿಷ್ಟನ್ನು ನಾನು ಹುರ್ಕೊಂಡ್ಬಿಟ್ರೆ ಈಗ ಅದ್ರಾಗ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಟ್ರೆ ಅವರು ನಮ್ಗೆ ಖಾರ ಪುಡಿ ಹಾಕ್ಕೊಡ್ತಾರೆ.
ಅಮ್ಮ.
ಏನು ಬಿದ್ದು ಹವೇಜ್ ಕಾಳು ಎಲ್ಲ ಹುರಿದೀವಿ, ಇದು ಚಟ್ನಿ ಹಾಕ್ಸಕ್ಕನ ಹಿಂಡಿ.
ಹ್ಞೂ ಹಿಂಡಿ ಕುಟ್ಸಕ್ವಾ.
ಹಾಂ ನೋಡ್ರಿ ಫ್ರೆಂಡ್ಸ, ಹವೇಜ್ ಕಾಳನ್ನ ಸ್ವಲ್ಪ ಬೆಚ್ಚಗೆ ಬಿಸಿ ಮಾಡೇನಿ ರೀ.
ಇದಾಕತಿ, ಚಲೋ ಆಕತಿ.
ಬಿಸಿ ಮಾಡ್ಕೊಂಡು ಈ ಕಡೆ ನೋಡ್ರಿ, ಚಕ್ಕೆ, ಆಮೇಲೆ ಏಲಕ್ಕಿ, ಇದು ಏಲಕ್ಕಿ, ಆಮೇಲೆ ಮೆಣಸು ಕಾಳು, ಲವಂಗ ಇರಲಿಲ್ಲ ರೀ. ಅದಕ್ಕೆ ಇದಿಷ್ಟನ್ನು ನಾನು ಈಗ ಹಾಕಿ ಮಸಾಲೆ ಖಾರ ಕುಟ್ಟಿಸ್ಕೊಂಡು ಬರಾಕಂತಂದು ಹೊಂಟೇವ್ರಿ ಫ್ರೆಂಡ್ಸ. ಎಷ್ಟು
ಕುಟ್ಟಿಸಿ ಹೋಗು, ಹೆಂಗೆ ಹೆಂಗೆ ಆಕತಿ.
ತಗೋ ಇದು. ಈಗ ಉಗುರು ಬೆಚ್ಚ ಮಾಡೇನ್ರಿ ಇದು ಎರಡು ಸೇರಿಸಿ.
ತಮ್ಮ. ಹ್ಞೂ.
ಇದು ಅದ್ರಾಗ ಮಿಕ್ಸ್ ಮಾಡಿಬಿಡೋಣ.
ಹಾಂ, ಇದ್ರಾಗ ಹಾಕುವ. ಅದ್ರಾಗ ಅಂದ್ರೆ ಮತ್ತೆ ಆಳಿ.
ಎಷ್ಟು ಘಮ ಎಷ್ಟು ಘಮ ಘಮ ಅನ್ನಕತ್ತೈತಿ ಇದು ಬಿಸಿ ಮಾಡ್ಕೊಂಡು.
ಹ್ಞೂ, ಅದಕ್ಕೆ ನಿನಗೆ ನಿನ್ನೆ ಇವನ್ನ ಹವೇಸ್ ತಗೋರ್ವಾ ಅಂತಂದೆ ನಿನಗೆ. ಹ್ಞೂ, ಅಂದ್ರೆ ಇದು ಅಡಿಗೆ ರುಚಿ ಆಕತಿ.
ಚಲೋನ ಆತು ತಗೊಂಡಿದ್ದು. ಎಣ್ಣೆ ಪ್ಯಾಕೆಟ್
ಇಲ್ಲೇ ಐತೆ ನೋಡಿ, ಇಲ್ಲೇ ಐತಿ.
ಒಂದು ಎಣ್ಣೆ ಪ್ಯಾಕೆಟ್, ಉಪ್ಪು ಅಲ್ಲೇ ತೊಗೊಂಡು ಹೋಗ್ತೇವೆ.
ಈ ಉಪ್ಪು. ಇದು ಅರ್ಧ ಬೇಕಂದ್ರೆ ಇದನ್ನ ತರ್ಸಿಂಬಿಡು ಅರ್ಧನ.
ನೋಡೋಣ, ಅಲ್ಲಿ ಕೇಳ್ತೇವೆ ಹೌದಲ್ಲ?
ಹ್ಞೂ, ಒಂದೇನಾರ ಒಯ್ತೀನ ಡಬ್ಬಿ ಗಿಬ್ಬಿ?
ಬೇಡ, ಅವರು ಏನಾರ ರಬ್ಬಲ್ ಇದ್ರ
ಇರ್ಲಾಗ ರುಚಿ ಆಕತಿ.
ಎಣ್ಣೆ ಪ್ಯಾಕೆಟ್ನ ತೊಗೊಂಡೇನು ನೋಡ್ರಿ ಫ್ರೆಂಡ್ಸ.
ಏನು ನೀವು ಹಿಂಡಿ
ಯಾಕಂದ್ರೆ 1 ಕಿಲೋ ಅಷ್ಟು ಎಣ್ಣೆ ಪ್ಯಾಕೆಟ್ ಹಾಕಿ ಕುಡ್ಸಿದ್ರ ಆತ.
ಎರಡು ಮನಿಗೆ ಒಂದಿಟ್ಟು ಆದ್ರೆ ಸಾಕು ಹಿಂಡಿ.
ಹಾಂ, ಚಲೋ ಆಕೈತಿ ತಗೋರ್ ಬೈ. ಇದು ಹಾಂ ಸಿಹಿ ಆಕೈತಿ, ಎಣ್ಣೆ ಹಾಕ್ದಷ್ಟೆ.
ಹಾಂ, ಸಿಹಿ ಆಕತ್ ಹೋಗಿ. ಅಡಿಗೆ ಸಿಹಿ ಹಾಕವು. ಹ್ಞೂ, ಒಯ್ ಬಾ. ಉಪ್ಪು ತಗೊಂಡೆ.
ಉಪ್ಪು ಅಲ್ಲೇ ಅಂಗಡ್ಯಾಗ ತೊಗೊಂಡು ಹೋಗ್ಬಿಡ್ತೇನೆ.
ಎಲ್ಲಿ?
ಅಲ್ಲಿ ಆ ಕಡೆ ಏನಾರ ಅಂಗಡಿ ಇದ್ರ.
ಈ ಕಡೆ ಹೋದ್ರೆ ಈ ಸೈಡ್ ಇಲ್ಲ, ಇದ್ರ ಅವ್ರ ಕೊಡ್ತಾರ ಹೋಗು. ಗಿರ್ನ್ಯಾಗನು ಇರ್ತೈತಿ.
ಹೌದಾ? ಹಾಂ,
ಹ್ಞೂ, ಈ ಎಲ್ಲಿ ಇಲ್ಲಿ ಅಂತೀರಿ, ಇಲ್ಲಿ ಹೊಂಟ್ರಿ ಇಲ್ಲೇ.
ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಕಡೆ.
ಹಾಂ, ಅಲ್ಲೇ. ಹಾಂ.
ಸೊ ಫ್ರೆಂಡ್ಸ ನೋಡ್ರಿ, ಈಗ ಹೊಂಟೇನ್ರಿ ನಾನು ನಮ್ಮ ಮನೆಯವ್ರು. ಒಂದು ಸ್ವಲ್ಪ ಖಾರ ಕುಟ್ಟಿಸ್ಕೊಂಡು ಬಂದ್ಬಿಡ್ತೇನೆ. ನೀವು ಕುತ್ಕೋರ ಹಂಗಾರ, ನಾ ಹೋಗಿ ಬರ್ತೀನಿ.
ಬಾ, ನಾನು ಊರಿಗೆ ಹೋಗಕ್ಕೆ ಹೊಂಟೇನಿ. ಎಲ್ಲಿ ಏನೇನು ಆತ ಏನ.
ಹೋಗಿ ಬರ್ತೇನೆ ತಡಿ, ನೋಡ ಬಿಡ ನಾವು.
ಬಾ. ನೋಡ ಅಂದ್ರೆ ಈ ಮೆಣಸಿನ್ಕಾಯಿ ನಿಮ್ಗೆ ಭರೋಸಾ ಆತು ಅಂತ ಹಾಕತ್ತೀವಿ.
ಹ್ಞೂ
ಅದಕ್ಕೆ ಹಾಕಿಸ್ಕೊಂಡ ಬಂದ್ಬಿಡ್ರಿ, ನೋಡೇ ಬಿಡೋಣ.
ಹ್ಞೂ ಅಮ್ಮನ ಊರಿಗೆ ಹೊಂಟಿದ್ರಪ್ಪ, ಅದು ಖಾರ ಕುಟ್ಟಿಸ್ಕೊಂಡ್ ಬರೋ ಸಲುವಾಗಿ ಮತ್ತೆ ನಮ್ಗೆ ಉಪದ್ರ ಹಚ್ಚಿ ಹಚ್ಚಿ ನಾವು ಖಾರ ಕುಟ್ಟಿಸ್ಕೊಂಡ್ ಬರಂಗಿಲ್ಲ ಏನ ಇಲ್ಲ ಅಂತಂದೆ.
ಏನು ಮಾಡ್ತಿದ್ದಿ ಕುಂದ್ರಾಗ ನೀವು ಒಯ್ಯಂಗಿಲ್ಲ, ಅದಕ್ಕೆ ಬರಂಗಿಲ್ಲ ಈಗ ನೀವು.
ಹ್ಞೂ ಹೌದು, ಹೋಗಿ ಬರ್ತೀನಿ ತಡಿ. ಎಲ್ಲಿ ಹೋದ್ರಿ ಇವ್ರು?
ಅಲ್ಲಿ ಅಯ್ಯ ಲಂಗ ಕಾಣಕ್ ಕುಂತೈತೆ.
ಫ್ರೆಂಡ್ಸ ನೋಡ್ರಿ, ಈಗ ನಾವು ಹೊಂಟೇವ್ರಿ ರೋಡ್ನಾಗ. ಈ ಕಡೆ ಇಂಡಸ್ಟ್ರಿಯಲ್ ಏರಿಯಾ ಕಡೆ ಬಂದೀವ್ರಿ. ಇದು ಹೌದು ನೋಡ್ರಿ, ಇಂಡಸ್ಟ್ರಿಯಲ್ ಏರಿಯಾ ಇದು. ಈಗ ನೋಡ್ರಿ ಫ್ರೆಂಡ್ಸ, ನಾವು ಈಗ ಖಾರ ಕುಟ್ಟಲ್ಲಿ ಬಂದ್ವಿ ರೀ. ಇದ ನೋಡ್ರಿ ಇಂಡಸ್ಟ್ರಿಯಲ್ ಏರಿಯಾ ಕಡೆ ಐತ್ರಿ ಇದು. ಒಳಗಡೆ ಭಾಳ ಐತ್ರಪ್ಪ ಇಲ್ಲೇ ಸಂಧಿ ಸಂಧ್ಯಾಗ. ಇಲ್ಲಿ ಬಂದ್ವಿ ರೀ, ಇಲ್ಲೆಲ್ಲ ಭಾಳ ಗದ್ದಲ ಐತ್ರಿ ನೋಡ್ರಿ. ಈಗ ಫಸ್ಟ್ ಬಂದು ನಾವು ಮೆಣಸಿನ್ಕಾಯಿನ ತೂಕ ಹಾಕಿದ್ವಿ ರೀ. 2 ಕಿಲೋ 700 740 ಗ್ರಾಮ್ ಏನೋ ಐತ್ರಿ ಫ್ರೆಂಡ್ಸ್. ಯಾಕಂದ್ರೆ ತುಂಬು ಎಲ್ಲ ತೆಗ್ದ್ವಿ ಅಲ್ರಿ, ಅದ್ರ ಸಂಬಂಧ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಾವ್ರಿ. ಅದಕ್ಕೆ ಮತ್ತೆ ಮಸಾಲೆ ಎಲ್ಲ ಮನ್ಯಾಗಿಂದ ತಂದೇವ್ರಿ ನಾವು. ಅದನ್ನೆಲ್ಲ ಹಾಕಿ ಈಗ ಗಿರಣಿ ಕೊಡ್ತೇವ್ರಿ. ನೋಡ್ರಿ ಎಷ್ಟು ಚಂದ ಅದಾವ್ರಿ ಅವು ಕುಟ್ಟವಂತ್ರು ಮಷೀನ್. ಇವ್ರು ನೋಡ್ರಿ ಅದನ್ನ ಫಸ್ಟ್ ಗಿರಣಿಗೆ ಹಾಕ್ತಾರ್ರಿ. ಆಮೇಲೆ ಇಲ್ಲೇ ಕುಟ್ಟಾಕಂತಂದು ಕೊಡ್ತಾರ್ರಿ ಎಣ್ಣೆ ಹಾಕಿ. ಅಲ್ಲೇ ಮಸಾಲೆ ನಾವು ಗಿರ್ಣ್ಯಾಗ ಹಾಕ್ಬಿಡ್ತಾರ್ರಿ ಅವರು. ಆಮೇಲೆ ನೋಡ್ರಿ ಈ ಥರ ಇಲ್ಲೇ ಕುಟ್ತಾರ್ರಿ ಎಣ್ಣೆ ಹಾಕಿ ಹಾಕಿ. ಯಾಕಂದ್ರ ಅಲ್ಲೇ ಮಷಿನ್ದಾಗ ಅವರು ಎಣ್ಣೆ ಹಾಕಿ ಕುಟ್ಟಂಗಿಲ್ರಿ. ಆತರ ಇದು ಇಲ್ಲಿ ಕುಟ್ಟಿದ್ರೆ ಒಂದ್ ಸ್ವಲ್ಪ ಭಾಳ ರುಚಿ ಬರ್ತೈತ್ರಿ ಫ್ರೆಂಡ್ಸ್. ಎಲ್ಲಾ ಥರದ್ದು ಮಸಾಲೆ ಸಿಗ್ತೈತ್ರಿ ಇಲ್ಲಿ. ಮಟನ್ ಮಸಾಲ, ಚಿಕನ್ ಮಸಾಲ ರೆಡಿ ಮಾಡಿ ಇಟ್ಟಿದ್ರು ಅವರು. ಅರ್ಶಿನದ ಪುಡಿ ನಮ್ಗೆ ಇವು ಪಟ್ಟೆಗಾರ ಮಂದಿ ಹಾಕ್ತಾರಲ್ರಿ ಅವು, ಖಾರ ಪುಡಿ ಎಲ್ಲಾ ಥರದ್ದು ಅದಾವ್ರಿ ಅಲ್ಲಿ. ಏನೇನ್ ಬೇಕು ಎಲ್ಲಾ ಟಾಕಿ ಒಳಗೆ ಇಟ್ಟಾರ್ರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಾಗ ನಾನು ತೋರಿಸ್ತೀನಿ ಅವ್ರು ಏನೇನೆಲ್ಲ ಇಟ್ಟಾರ ಅನ್ನೋದು. ಈ ಬಾಕ್ಸ್ ಐತಿ ನೋಡ್ರಿ, ಆ ಕಡೆ ಅಂತೂ ಎಲ್ಲಾ ಮಸಾಲೆ ಅದಾವ ನೋಡ್ರಿ. ಖಾರ ಪುಡಿ ಅವೆಲ್ಲ ಉಪ್ಪು ಹಾಕಿಸ್ಕೊಂಡ್ರಿ. ಅವ್ರ ಹಿಂದ ಇನ್ನೊಬ್ರು ಆದ್ಮ್ಯಾಗ ನಮ್ದಿತ್ತು ಪಾಳೆ. ಯಾಕಂದ್ರೆ ನಾವು ಕೂಡ ಲೇಟಾಗಿ ಹೋಗ್ಬಿಟ್ಟೇವ್ರಿ ಅಲ್ಲೇ. ಲೇಟಾಗಿ ಹೋಗಿದ್ರಿಂದ ಭಾಳ ಗದ್ದಲ ಇತ್ತು ರೀ ಫ್ರೆಂಡ್ಸ್ ಅಲ್ಲಿ. ಮತ್ತು ಎಲ್ಲ ವೇಸ್ಟ್ ಮಾಡಿ ಕುತ್ಕೊಂಡು ಒಂದು ಸ್ವಲ್ಪ ನಾವು ಏನು ಮಾಡಿದ್ವಿ ಅಂದ್ರೆ ಆಮೇಲೆ ಹಾಕಿಸ್ಕೊಂಡು ಬಂದೀವಿ ರೀ. ಜನ ನಮ್ಮ ಹಿಂದಂತೂ ಜನ ಸಿಕ್ಕಾಪಟ್ಟೆ ಜನ ಬಂದ್ರಿ. ಇವ್ರು ನೋಡ್ರಿ, ಆ ಆಂಟಿಯವ್ರು ಮೊದ್ಲ ಬಂದು ಕುಂತಾರ್ರಿ. ಈಗ ನಮ್ದಂತ್ರ ಚೀಲ ತೊಗೊಂಡು ಹೋಗ್ಯಾರ್ರಿ. ಈಗ ಅಲ್ಲಿ ಆ ಅಣ್ಣ ನೋಡ್ರಿ ಹಾಕಾಕತ್ತಾರ. ಈಗ ಮಷಿನ್ ಅಲ್ಲಿಂದ ಹಾಕಿ ಆಮೇಲೆ ಕುಟ್ಟಾಕಂತಂದು ಈ ಕಡೆ ಕೊಡ್ತಾರ್ರಿ. ಮಸಾಲೆನೂ ಅದ್ರಾಗ ಹಾಕ್ಬಿಟ್ಟಾರ ಅವರು ಈ ಮಷಿನ್ದಾಗನ. ಯಾಕಂದ್ರೆ ಚಕ್ಕೆ ಆಮೇಲೆ ಏಲಕ್ಕಿ ಅವು ಎಲ್ಲ ಇರ್ತಾವಲ್ರಿ, ಸ್ವಲ್ಪ ದಪ್ಪ ದಪ್ಪ ಇರ್ತಾವ್ರಿ. ಅದ್ರಾಗಂದ್ರೆ ಪೂರ್ತಿ ಮಿಕ್ಸ್ ಆಗಿ ಬಂದ್ಬಿಡ್ತಾವ್ರಿ. ಅದ್ರ ಸಂಬಂಧ ಅವ್ರು ಏನು ಮಾಡ್ಯಾರ್ರಿ, ಇಲ್ಲೇ ಹಾಕಿ ಆ ಕಡೆ ಕೊಟ್ಟು ಬಿಟ್ಟಿದಾರ. ಆ ಕಡೆ ಒಂದ್ ಸ್ವಲ್ಪ ಸಣ್ಣಗೆ ಕುಟ್ಟು ಬರ್ತೈತ್ರಿ ಅದು. ಎಷ್ಟು ಸೌಂಡ್ ರೀ ಅಲ್ಲಿ, ಸೌಂಡ್ ಕೇಳೇ ನನಗಂತ್ರ ಫಜೀತಿ ಎದ್ದು ಬಿಟ್ಟೈತ್ರಿ. ನಮ್ದಂತ್ರ ಎಷ್ಟು ಮುಖ ಉರಿಯಾಗತೈತ್ರಿಪ್ಪ, ಬರೀ ಕುಂತೇವಿ. ಇಲ್ಲಿ ನೋಡ್ರಿ, ಅರ್ಶಿನದ ಪುಡಿ, ಖಾರ ಪುಡಿ ಎಲ್ಲಾ ಥರದ್ದು ಇಟ್ಟಾರ್ರಿ. ಖಾರ ಪುಡಿ ಕೆಂಪು ಖಾರ ಅಲ್ಲಿ ನಮ್ಗೆ ಸ್ವಲ್ಪ ಕಮ್ಮಿ ಕಲರ್ ಇದ್ದಿದ್ದನು ಇದಾವ್ರಿ, ಜಾಸ್ತಿ ಕಲರ್ ಇದ್ದಿದ್ದನು ಖಾರ ಪುಡಿ ಇಟ್ಟಾರ್ರಿ ಇಲ್ಲೇ. ನಾವು ಖಾರ ಪುಡಿ ಅಂತೇವ್ರಿ ಮೆಣಸಿನ ಪುಡಿಗೆ, <laughs> ಸಾರಿ. ನೀವು ನೋಡ್ರಿ, ಇವು ಮಟನ್ ಮಸಾಲ ಆಮೇಲೆ ಚಿಕನ್ ಮಸಾಲ ಅವೆಲ್ಲ ರೆಡಿ ಇಟ್ಟಾರ ನೋಡ್ರಿ ಇವರು. ಬೇಕಂದವ್ರಿಗೆ ಅಕ್ಕಿ 1 ಕಿಲೋ ಲೆಕ್ಕದ್ಲಿಂತ ಇವ್ರು ಕೊಡ್ತಾರ್ರಿ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಬಟ್ ಭಾಳ ತುಟ್ಟಿನೂ ಐತ್ರಿ ಅಲ್ಲೇ. ಎಷ್ಟು ಮಸ್ತ್ ಕುಡ್ತೈತ್ರಿ ಆ ಮಷೀನ್. ಆದ್ರ ನಮ್ದು ಮುಖ ಅಂತ್ರ ಫಜೀತಿ ಎದ್ದಿತ್ ಬಿಡ್ರಿ. ಯಾಕಂದ್ರ ಅದು ಖಾರ ಪುಡಿ ಎಷ್ಟು ಉರ್ಯಾಗತ್ತಿತ್ರಿಪ್ಪ ಅಲ್ಲಿ, ಮುಖ ಎಲ್ಲ ಮುಚ್ಕೊಳಕ್ ಆಗತ್ತಿದ್ರಿಪ್ಪ. ಮುಖ ಅಂತ್ರ ಮುಚ್ಕೊಂಡ ಇದ್ದೆ ನೋಡ್ರಿ ನಾನು ಬರೋ ತನಕನು ಅಷ್ಟು. ಈಗ ಬಂದು ಇಲ್ಲಿ ಮುಂದೆ ಕರ್ದಾರ್ರಿ ಅಲ್ಲೇ, ಅಲ್ಲಿನೂ ಹೋಗಿ ನಿಲ್ಲಕ್ ಆಗುಲ್ರಿ, ಅಷ್ಟು ಶೀನ. ಆಮೇಲೆ ಮುಖ ಉರಿಯೋದು. ನನಗಂತ್ರ ಮನಿಗ್ ಬಂದ ಮ್ಯಾಲೂ ಸಮಾಧಾನ ಆಗ್ಲಿಲ್ರಿಪ್ಪ ಅದು. ಆ ಆಂಟಿಯರ್ ಹೆಂಗ್ ಕೆಲಸ ಮಾಡ್ತಾರೋ ಏನ್ರಿಪ್ಪ, ನನಗೆ ಭಾಳ ಪಾಪ ಅನಸ್ತ್ರಿಪ್ಪ ಅದು ಅವ್ರು ನೋಡಿ.
ಫ್ರೆಂಡ್ಸ ನೋಡ್ರಿಪ್ಪ, ಈಗ ಹಾಕಿಸ್ಕೊಂಡು ಬಂದೀವಿ ರೀ.
ಈಗ ಖಾರ ಅಂತೂ ರೆಡಿ ಆತ್ರಿ.
ಎಷ್ಟು ಅವಾಜ್ರಿಪ್ಪ ಅಲ್ಲಿ ನೋಡ್ರಿ.
ಇದನ್ನ ಹಿಂಡಿ ಹಾಕಿ ಸಾರು ಮಾಡಿ ನೋಡೋಣ.
ಅದನ್ನ ನೋಡೋಣ ತಡಿ.
ವಾ, ಅದ ಎಣ್ಣೆ ಹೆಚ್ಚಿಗೆ ಹಾಕಿ ಮಾಡಿದ್ರ.
ಫ್ರೆಂಡ್ಸ, ಈಗ ಬಂದ್ವಿ ನೋಡ್ರಿಪ್ಪ ನಾವು. ಎಷ್ಟು ಅವಾಜ್ರಿಪ್ಪ ಅಲ್ಲಿ, ಮಷಿನಿಂದಂತೂ ಸಿಕ್ಕಾಪಟ್ಟೆ ಅವಾಜ್ರಿ ಅಲ್ಲಿ. ಬಿಡಮ್ಮ, ಅದೇ ನೋಡ್ರಿ ಬಕೆಟ್ ಇದು. ಇಲ್ಲಿ ನೋಡ್ರಿ, ಇದು ಚಟ್ನಿನ ಹಾಕಿಸ್ಕೊಂಡು ಬಂದೀವ್ರಿ. ಖಾರ ಪುಡಿ ಎಷ್ಟು ಆತ್ರದೆ ಅಮ್ಮ? 3 ಕಿಲೋ ತಂದ್ರೆ 2 ಕಿಲೋ 700 ಗ್ರಾಮ್ ಆತು ನೋಡ್ರಿ ಅಲ್ಲಿ. ಇದು ಹಾಕ್ಸಿದ ಮೇಲೆ, ತೂಕ ಹಾಕ್ಸಿದ್ಮೇಲೆ, ಆಮೇಲೆ ಚಟ್ನಿ ಇದು ಖಾರ ಪುಡಿ ಎಲ್ಲ ರೆಡಿ ಆದಮೇಲೆ ತೂಕ ಮಾಡಿದ್ಮೇಲೆ ಎಷ್ಟು ಆತಂದ್ರೆ 4 ಕಿಲೋ 100, ಹಾಂ, 100 ಗ್ರಾಮ್ ಆತ್ರಿ ಅದು. ಯಾಕಂದ್ರೆ 1 ಕಿಲೋ ಅಷ್ಟು, ಅರ್ಧ ಕಿಲೋ ಎಣ್ಣೆ ಹಾಕೀವ್ರಿ, ಒಳ್ಳೆ ಎಣ್ಣೆ. ಆಮೇಲೆ ಅರ್ಧ ಕಿಲೋ ಉಪ್ಪು ಹಾಕಿದ್ದೀವಿ ರೀ. ಆಮೇಲೆ ಒಂದು ಸ್ವಲ್ಪ ಹಬೇಜ್ ಕಾಳು ಅದು ಇದು ಮಸಾಲೆ ಅಂದರು ಒಂದು ಸ್ವಲ್ಪ ಹಾಕಿದ್ವಲ್ಲ ರೀ. ಅದ್ರ ಸಂಬಂಧ ಮತ್ತು ಒಂದು ಸ್ವಲ್ಪ ಭಾಳ ಆತ್ರಿ ನೋಡಿರಿ. ಅಮ್ಮ, ಚಲೋ ಬಂದೈತಲ್ವೇ?
ಚಲೋ ಈಟ್ ಬಂದೈತಿ.
ಅಮ್ಮ ಒಂದು ಸ್ವಲ್ಪ ಇದಕ್ಕೆ ಇಡಾಕತ್ತಾರ ಅದು, ಯಾಕಂದ್ರೆ ಸ್ವಲ್ಪ ಗಾಳಿಗೆ, ಹಾಂ, ಬಿಸಿ ಇರ್ತಾಗ ಮತ್ತು ಡಬ್ಬ್ಯಾಗ ಹಾಕಿಟ್ರೆ ಹಾಂ ಮುಗ್ಗು ಬರ.
ಸ್ವಲ್ಪ ಗಾಳಿಗೆ ಬಿಸಿ ಇರ್ತೈತಿ, ಎಣ್ಣೆ ಪಣ್ಣಿ ಮುಗ್ಗು ಮುಗ್ಗು ವಾಸನೆ ಬರ್ತೈತಿ.
ಅದಕ್ಕೆ ಒಂದು ಸ್ವಲ್ಪ ಗಾಳಿಗೆ ಆಡಕ್ಕೆ ಬಿಟ್ಬಿಟ್ರೆ ಇಟ್ರೆ ಮತ್ತು.
ಬೇಷ್ ಹಾಕ್ಯಾರ.
ವಾಸನೆ ಚಲೋ ಬರಾಕತ್ತೈತಲ್ವ?
ಹ್ಞೂ, ಮತ್ತು ಎಲ್ಲ ಹದ ಹಾಕಿದ್ರೆ ಅದಕ್ಕೆ
ಮಸಾಲೆ ವಾಸನೆ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಬರಾಕತ್ತೈತ್ರಿ. ಈ ಸಲ ನಾವು ಮಸಾಲೆ ಹಾಕಿ ಹಾಕ್ಸಿರೋದನ್ನ ಇಲ್ಲಿಗ್ರ
ಅದು ಒಣ ಮಸಾಲೆ ಹಾಕಿ ಮಾಡಿದ್ರೆ ಚಲೋ ಬರ್ತೈತಿ, ಹಿಂಡಿನೂ ಕೆಡಂಗಿಲ್ಲ.
ಅಷ್ಟು ಮೂಗು ಮುಚ್ಕೊಂಡ್ಬಿಟ್ಟೇನ್ರಿ ನಾನಂತ. ಖಾರದ್ದು ಬರೇ ಮುಖಕ್ಕೆ ಖಾರ ಬರಾಕತ್ತೈತ್ರಿ ಅಲ್ಲಿ ಘಾಟ.
ಚಿತ್ರ ಜರ ಬಾಜುಲೆ ಚಿತ್ರ.
ಫ್ರೆಂಡ್ಸ ನೋಡ್ರಿ, ಇದು ಈಗ ನಾವು ಡಬ್ಬಿ ತುಂಬಾಕತ್ತೇವ್ರಿ. ನನಗೆ ಇಷ್ಟು ತೊಗೊಂಡೇನ್ರಿ ಈಗ. ಇದು ಒಂದು ಡಬ್ಬಿ ಅಷ್ಟೇ ನೋಡ್ರಿ ಸಾಕಂತಂದು ಇದು ನಮ್ಮ ಅಕ್ಕ ಕೊಟ್ಟು ಕಳ್ಸಾಕಂತಂದು ಕ್ಯಾರಿ ಬ್ಯಾಗ್ನಾಗ ಹಾಕಾಕತ್ತೀವ್ರಿ. ನಮ್ಮ ಸುಮ್ಮು ನೋಡ್ರಿ, ಅದೇ ಗುಂಡಮ್ಮ, ನಮ್ಮ ಗುಂಡಮ್ಮ ನೋಡ್ರಿ. ಅಮ್ಮ ಖಾರದದಾವು ಕೈ ಮತ್ತೆ ಅಳ್ತಾಳ ನೋಡಕ್ಕೆ.
ಏ ಇರ್ಲಿ, ಅನ್ಲೆ ಆನು.
ನಮ್ಮ ಗುಂಡಮ್ಮ ನೋಡಿ ಜಾಸ್ತಿ ಆಕಿ ವಿಡಿಯೋದಾಗ ತೊಗೊಳಕತ್ತಿಲ್ರಿಪ್ಪ ಹೆದರಿ. ಇದು ನೋಡ್ರಿ ಖಾರಪುಡಿ ನೋಡ್ರಿ ಎಷ್ಟು ಕೆಂಪಗಾಗಿತ್ರಿ. ಮಸಾಲೆ ಅಂತ ಹಾಕಿರಿ ಇವತ್ತು ಟಮಾಟಿ ಸಾರಿಗೆ ಹಾಕಿ ಮಾಡೇವ್ರಿ, ಸಿಕ್ಕಾಪಟ್ಟೆ ಟೇಸ್ಟ್ ಆಗೈತ್ರಿ ಸಾರು. ಯಾಕಂದ್ರೆ ಇದು ಮಸಾಲೆ ಹಾಕ್ಯವಲ್ರಿ, ಇದು ಏಲಕ್ಕಿ ಚಕ್ಕೆ, ಆಮೇಲೆ ಏನ್ರಿ ಇದು ಮೆಣಸು, ಆಮೇಲೆ ಧನಿಯಾ, ಹಾಂ
ಮೆಣಸು, ಏಲಕ್ಕಿ, ಹ್ಞೂ, ಆಮೇಲೆ ಹವೇಜ್ ಹವೇಜ್ ಕಾಳು.
ಹವೇಜ್ ಕಾಳು, ಹಾಂ ಧನಿಯಾ ಅದ ಸೇಮ್ ಧನಿಯಾ ಅಂದ್ರೆ ಅಂದ ಹಾಂ ಉಸೇಜ್ ಬೋಲ್ನಂಗ.
ಹ್ಞೂ, ಧನಿಯಾಕತ್ತ ಉಸೇತ್ಕತ್ತಂಗೆ ಅವ್ರು. ಹ್ಞೂ,
ಇದು ಇಷ್ಟ ಅಕ್ಕಕ್ಕೆ ಕೊಟ್ಟು ಕಳ್ಸ್ಬಿಟ್ರೆ ಪಾಪ ಅಕ್ಕಿಗೆ ಆಗ್ಬಿಡ್ತೈತೆ. ಇನ್ನೊಮ್ಮೆ ನಾವು ಹಾಕಿಸ್ಕೊಂಡ್ರತ.
ಪಾಪ ಮೊನ್ನೆ ಮಾರಾಕ್ ತಂದಾರ ಅವ್ರು ಹಿಂಡಿನ.
ಇನ್ನೊಮ್ಮೆ ನಾವು ಹಾಕಿಸ್ಕೊಂಡ್ರತ್ ಮತ್ತೆ.
ಏ ಮತ್ತೆ ಬಂದಿರ್ತಾನೆಲ್ಲ ಅಲ್ಲೇ ತೊಗೊಂಬಂದ್ಬಿಡ್ತೇನೆ.
ಏನು ನಮ್ಗಾರ ಜಾಸ್ತಿ ಹೋಗಂಗಿಲ್ಲ. ಇದೊಂದು ತೊಗೊಂಡೇನ್ರಿ ಇದಿಷ್ಟ ಡಬ್ಬಿ ನೋಡ್ರಿ ಸಾಕ್ರಿ ನನಗೆ. ಅಮ್ಮ ನೀ ಒಂದು ಸ್ವಲ್ಪ ತೊಗೊಂಡೋಗ,
ಒಲ್ಲೆವ ನಾನು ತೊಗೊಂಡೆ, ನಾನು ಮೊನ್ನೆ ಅಂದಿಲ್ಲ ನಿನಗೆ.
ತೊಗೊಂಡು ಹೋಗ್ಬೇ.
ಆ ಇದ್ದನು ಯಾಕದು ನಾನೇನು ಒಬ್ಬೇಕಿದು ಅಡಿಗೆ.
ಭಾರಿ ಮಸ್ತ್ ಕೊಡ್ತಾರ್ರಿ ಫ್ರೆಂಡ್ಸ್ ಅಲ್ಲಿ.
ಮತ್ತು ಮತ್ತೆ ತಂದಿರ್ತೇನೆ ಕಾಯಿ, ಯಾವಾಗ ಹಾಕ್ಸದಾಗ ಒಯ್ತೇನೆ. ಐತಿ ಈಗ ಹಿಂಡಿ ಅರ್ಧ ಕೆಜಿ 100 ರೂಪಾಯಿ ಅರ್ಧ ಕೆ ಜಿಗೆ ಅದು ಮಾರಕ್ಕೆ ಬಂದಲ್ಲಿ.
ಏ ಸುಮಾ ಬಿಡಮ್ಮ. ಏಯ್
ಹ್ಞೂ, ಹಿಂಗೈತೆ ಅದು ಹಿಂಡಿ.
ಆದ್ರೂ ಅದ್ರಾಗ ಇದು ಬಣ್ಣ ಕುಡ್ಸಿರ್ತಾರ.
ಹಾಂ, ಇರಲಿ, ರೊಕ್ಕ ಬಡ ತೊಗೊಂಡೇನೆ, ಇದ್ದಿದ್ದೇ ಅಲ್ವಾ, ಮತ್ತು ಏನು ಮಾಡ್ಬೇಕು?
ಇದು ಪ್ಯೂರ್ ಅಲ್ಲ ಅಂದ್ರೆ ಅದ್ರಾಗ ಒಂದ್ ಸ್ವಲ್ಪ ಕುಡಿಸ್ಕೆವಂತಿ ತಗೊಂಡ್ ಹೋಗ ಅನ್ನಕತ್ತೇನೆ ನಾನು.
ಹಾಂ, ಬ್ಯಾಡ ಐತಿ, ಹಿಂಗೈತಿ ಅದು ಒಲ್ಲೆ. ನೀವೇ ತಗೋರಿವ, ನೀವೇ ಇಟ್ಟು ಕುಟುಂಬ ದೊಡ್ಡದೈತಿ ನಿಮ್ದು, ನಂದೇನು ಒಬ್ಬೇಕಿದೆ? ಏನು ಮನುಷ್ಯಾಗ ಇದು ಆಸೆ ಭಾಳ ಅಲ್ಲದು, ಗತಿಗೇಡು ಆಸೆ.
ಇದನ್ನ ಹಾಕ್ಬಿಡು ಹಂಗಾರೆ.
ಸರಿಲೇ
ಈಗ ನೋಡ್ರಿಪ್ಪ ಅಕ್ಕಾಗ ಇಷ್ಟು ತುಂಬಿದ್ವಿ ನಾವು ಖಾರ ಪುಡಿ. ರಾತ್ರಿ ಸಾಕು.
ನೋಡು, ಕುಟ್ಟಿದ್ದು ನಮ್ಮೂರಾಗ ಕೊಡ್ತಾರೆ ಓಟ್ ಬೀಜ ಮತ್ತು ದಪ್ಪಗ ಉಲ್ಟ.